ಬೆಂಗಳೂರಿನಲ್ಲಿ ಸಿಗುತ್ತೆ ಹೊಸ ಮಾದರಿ ಗಾಂಜಾ. ಸಿಲಿಕಾನ್ ಸಿಟಿಗೆ ಜಲ್ಲಿ ಗಾಂಜಾ ಇದೀಗ ಎಂಟ್ರಿಯನ್ನ ಕೊಟ್ಟಿದೆ. ಮೆಡಿಕಲ್ ಎಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಗಾಂಜಾದ ಬಟ್ಟಿ ಇಳಿಸಿರುವಂತಹ ರಸವನ್ನ ಬೆರೆಸಿ ಮಾರಾಟವನ್ನ ಮಾಡಲಾಗ್ತಾ ಇದೆ. ಜಲ್ಲಿ ಚಾಕ್ಲೇಟ್ ಜೊತೆ ಗಾಂಜಾ ರಸ ಬೆರೆಸೋ ಖದೀಮರು. ಒಂದು ಪ್ಯಾಕ್ ಜಲ್ಲಿ ಗಾಂಜಾಗೆ ಬರೋಬ್ಬರಿ ಆರು ಸಾವಿರ ರೂಪಾಯಿ ಅಂತೆ. ಈ ಜೆಲ್ಲಿ ಬಾಯಿ ಬಿಟ್ರೆ ಕರ್ಗೋಗುತ್ತೆ. ಈ ಜೆಲ್ಲಿಯನ್ನ ನಾವೇನಾದ್ರು ತೆಗೆದುಕೊಂಡು ಅದನ್ನ ಬಾಯೊಳಗೆ ಇಟ್ಕೊಂಡ್ರೆ ಕರಗತ್ತೆ, ಆಮೇಲೆ ತಲೆಗೆ ಇರುತ್ತೆ. ಮತ್ತು ಗಾಂಜಾ ಸೊಪ್ಪು ಹ್ಯಾಶ್ ಆಯಿಲ್ಗಿಂತಲೂ ಕೂಡ ಹೆಚ್ಚು ಇದು ಜೆಲ್ಲಿ ಗಾಂಜಾ ಕಿಕ್ಕು. ಪಾಕೆಟ್ನಲ್ಲಿ ಇಟ್ಕೊಂಡ್ರು ಯಾರಿಗೂ ಡೌಟ್ ಬರಲ್ಲ. ಜೆಲ್ಲಿ ಗಾಂಜಾ ಮಾರ್ತಾ ಇದ್ದಂತಹ ಗ್ಯಾಂಗ್ ಇದೀಗ ಖಾಕಿ ಬಲೆಗೆ ಬಿದ್ದಿದೆ. ಬ್ಯಾಟರಾಯನಪುರ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ ಗಾಂಜಾ ಗ್ಯಾಂಗ್ನ ಮೊಹಮ್ಮದ್ ಜಾಹಿದ್, ಇಸ್ಮಾಯಿಲ್ ಅದ್ನಾನ್ ಈ ಇಬ್ಬರನ್ನು ಕೂಡ ಬಂಧನ ಕೂಡ ಮಾಡಲಾಗಿದೆ. ಮೂರು ಲಕ್ಷ ರೂಪಾಯಿ ಮೌಲ್ಯದ ನೂರ ನಲವತ್ತ ಸಾರಿ ಸಾವಿರದ ನಾನೂರ ನಲವತ್ತು ಗ್ರಾಂ ಜೆಲ್ಲಿ ಗಾಂಜಾವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಜೆಲ್ಲಿ ಗಾಂಜಾ ತಯಾರಿಕೆ ಸ್ಥಳವನ್ನ ಪತ್ತೆ ಮಾಡೋದಕ್ಕೆ ಇದೀಗ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಮೂಲ ಯಾವುದು ಅನ್ನೋದನ್ನ ಮೊದಲು ಪೊಲೀಸ್ ಅಧಿಕಾರಿಗಳು ಪತ್ತೆ ಮಾಡಬೇಕು. ಎಲ್ಲಿ ತಯಾರಿಯನ್ನ ಮಾಡ್ತಾರೆ ಈ ಒಂದು ಜೆಲ್ಲಿ ಗಾಂಜಾವನ್ನ ಅನ್ನೋದನ್ನ ಅದಕ್ಕೆ ಪತ್ತೆ ಮಾಡೋದಕ್ಕೆ ಇದೀಗ ಮುಂದಾಗ್ತಾ ಇದ್ದಾರೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳೇ ಇದಕ್ಕೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳನ್ನೇ ಟಾರ್ಗೆಟ್ ಮಾಡ್ಕೊಳ್ಳಾಗ್ತಾ ಇದೆ. ಹೊಸದಾಗಿ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇವರೇ ಆರೋಪಿಗಳು. ಇಬ್ಬರು ಆರೋಪಿಗಳನ್ನ ಈಗಾಗಲೇ ಬಂಧನವನ್ನ ಮಾಡಲಾಗಿದೆ ಮತ್ತೆ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಎಲ್ಲಿಂದ ಸ್ಟಾರ್ಟ್ ಆಯಿತು ಇದು, ಯಾವಾಗಿನಿಂದ ಶುರುವಾಯಿತು, ಬೆಂಗಳೂರಿನಲ್ಲಿ ಹೇಗ್ ಶುರುವಾಯಿತು, ಯಾರು ಶುರು ಮಾಡಿದ್ದು, ಇದಕ್ಕೆ ಮೂಲ ಯಾರು, ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದು, ಯಾವ ರೀತಿಯಾಗಿ ತಯಾರು ಮಾಡ್ತಾರೆ, ಜಲ್ಲಿ ಜಲ್ಲಿಯ ಒಳಗಡೆ ಯಾವ ರೀತಿಯಾಗಿ ಗಾಂಜಾವನ್ನ ಬೆರೆಸ್ತಾರೆ ನೋಡಿ. ಮೆಡಿಕಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಗಾಂಜಾದ ಬಟ್ಟಿ ಇಳಿಸಿರೋ ರಸವನ್ನ ಬೆರೆಸಿ ಮಾರಾಟವನ್ನ ಮಾಡ್ಲಾಗತ್ತಂತೆ. ಜಲ್ಲಿ ಚಾಕ್ಲೇಟ್ ಜೊತೆ ಗಾಂಜಾ ರಸವನ್ನ ಬೆರೆಸ್ತಾ ಇದ್ದಾರೆ ಖದೀಮರು ಅನ್ನೋದು ಗೊತ್ತಾಗ್ತಾ ಇದೆ. ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಒಂದು ಪ್ಯಾಕ್ ಜಲ್ಲಿ ಗಾಂಜಾಗೆ ನೋಡಿ ಆರು ಸಾವಿರ ರೂಪಾಯಿ ಕೊಡ್ಬೇಕಂತೆ. ಅದರಲ್ಲಿ ಒಂದು ಪ್ಯಾಕೆಟ್ ಅಲ್ಲಿ ಎಷ್ಟು ಜೆಲ್ಲಿಗಳಿರುತ್ತೆ ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿದೆ. ಈ ಜೆಲ್ಲಿಯನ್ನ ನಾವು ಬಾಯಿಗೆ ಇಟ್ಕೊಂಡ್ರೆ ಅದು ಕರ್ಗತ್ತಂತೆ, ಆಮೇಲೆ ತಲೆಗೆ ಇರುತ್ತೆ, ಮತ್ತೆ ಗಾಂಜಾ ಸೊಪ್ಪು ಮತ್ತೆ ಹ್ಯಾಶ್ ಆಯಿಲ್ಗಿಂತಲೂ ಕೂಡ ಇದು ಅತಿ ಹೆಚ್ಚು ಕಿಕ್ಕನ್ನ ಕೊಡುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಜೆಲ್ಲಿ ಗಾಂಜಾ ಮಾರಾಟ ಮಾಡ್ತಾ ಇದ್ದವರ ಜಾಲವನ್ನ ಇದೀಗ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ಯಾಕೆಟ್ನಲ್ಲಿ ಇಟ್ಕೊಂಡ್ರು ಯಾರಿಗೂ ಕೂಡ ಡೌಟ್ ಬರಲ್ಲ. ಯಾಕೆಂತಂದ್ರೆ ತಿಳಿದವರು ನೋಡ್ದವರು ಏ ಜೆಲ್ಲಿ ಚಾಕ್ಲೇಟ್ ತಿಂತಾ ಇದ್ದಾನೆ ಅವನು ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ, ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಜೆಲ್ಲಿ ಗಾಂಜಾವನ್ನ ಮಾರ್ತಾ ಇದ್ದಂತಹ ಗ್ಯಾಂಗ್ ಅನ್ನ ಇದೀಗ ಖಾಕಿ ಬಲೆಗೆ ಬೀಸಿದೆ. ಬ್ಯಾಟರಾಯನಪುರ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ.